Hi friends, welcome back to my channel. ಇದು ಬಂದು ನಿಮಗೆ ಎಲ್ಲರಿಗೂ ಗೊತ್ತೇ ಇದೆ. ಈ ವಿಡಿಯೋನ ನಾನು ಫೋರ್ ಮಂತ್ಸ್ ಬ್ಯಾಕ್ ಅಪ್ಲೋಡ್ ಮಾಡಿದೆ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಇದ್ರ ಬಗ್ಗೆ ತುಂಬ ಜನ ಕಮೆಂಟ್ಸ್ ಹಾಕಿದ್ದಾರೆ, ತುಂಬ ಜನ ಈ ವ್ರತನೂ ಮಾಡಿ ಮಾಡಿರೋರು ಇದ್ದಾರೆ, ಅದರ ದಿಂದ ತುಂಬ ಒಳ್ಳೆಯದಾಗಿರೋದು ಕೂಡ ಇದೆ. ಇದರಿಂದ ಎಷ್ಟೊಂದು ನನಗೆ ಕಮೆಂಟ್ಸ್ ಬರ್ತಾನೆ ಇದೆ. ಆ ಕಮೆಂಟ್ಸ್ಗೆ ಇದಕ್ಕೆ ಆನ್ಸರ್ ಮಾಡೋಣ ಅಂತ ಹೇಳಿ ನಾನು ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನನಗೆ ಒನ್ ಫಿಫ್ಟಿ ಕಮೆಂಟ್ಸ್ ಏನೋ ಬಂದಿತ್ತು. ಅದರಲ್ಲಿ ನಾನು ಸಾರ್ಟ್ ಮಾಡ್ಕೊಂಡು ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಯಾರಿಗೆಲ್ಲ ರಿಪ್ಲೈ ಮಾಡಿಲ್ಲ ಈ ವಿಡಿಯೋ ಅವರಿಗೆ ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ತುಂಬ ಕಮೆಂಟ್ಸ್ ಬರ್ತಿರೋದ್ರಿಂದ ಓಕೆ ವಿಡಿಯೋ ಮಾಡೇ ಹಾಕ್ಬಿಡೋಣ ಅಂತ ಒಂದು ಮಾಡ್ತಾ ಇರೋದು. ಏನಂತಂದರೆ ಫಸ್ಟ್ ಕ್ವೆಶನ್ ಬಂದು ನನಗೆ ಬಂದಿದ್ದು, ಪುರುಷರು ಹೆಜ್ಜೆ ನಮಸ್ಕಾರ ಮಾಡೋದು ಹೇಗೆ, ಅದ್ರ ವಿಧಾನ ತಿಳಿಸಿ ಅಂತ. ಆ್ಯಕ್ಚುಲಿ ಅದು ಬಂದು ನಾನು ಈ ವಿಡಿಯೋದಲ್ಲಿ ಹೇಳಲ್ಲ, ನೆಕ್ಸ್ಟ್ ವಿಡಿಯೋ ಅದಕ್ಕೋಸ್ಕರ ಅಂತಲೇ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹೇಗೆ ನೀವು ರಾಯರ ವ್ರತ ಅಂದರೆ ನೀವು mantralayakಕೆ ಹೋದಾಗ ಹೇಗೆ ಮಾಡಬೇಕು, ಯಾವ ಥರ ಹೆಜ್ಜೆ ನಮಸ್ಕಾರ ಮಾಡಬೇಕು, ಹುಡುಗಿರು ಹೇಗೆ ಮಾಡಬೇಕು, ಹುಡುಗರು ಹೇಗೆ ಮಾಡಬೇಕು, ಅದನ್ನೆಲ್ಲ ಕಂಪ್ಲೀಟ್ ಡೀಟೇಲ್ಸ್ನ ಆ ವಿಡಿಯೋದಲ್ಲಿ ತಿಳಿಸ್ತೀನಿ. ಯಾರಿಗಾರು ಆ ಡೀಟೇಲ್ಸ್ ಬೇಕು, mantralayakಕೆ ಹೋದಾಗ ಯಾವ ಥರ ಇರಬೇಕು ಅಂತ ಅನ್ನೋದಾದರೆ ಅದನ್ನು ನೋಡ್ಬೋದು. ಇದು ಫಸ್ಟು ನಮ್ಮ ವಿಡಿಯೋ ಅಪ್ಲೋಡ್ ಆಗುತ್ತೆ, ಅದನ್ನು ನೆಕ್ಸ್ಟ್ ನಾನು ಅಪ್ಲೋಡ್ ಮಾಡ್ತೀನಿ. ಮತ್ತು ಸಾರಿ, ನನಗೆ ಹುಷಾರಿಲ್ಲ, ಹಾಗಾಗಿ ಸ್ವಲ್ಪ ವಾಯ್ಸ್ ಕೂಡ ಬೇರೆ ಥರ ಅನಿಸ್ಬಹುದು. ಮತ್ತು ನಿಮಗೆ ಈ ಥರ್ಸ್ಡೇ ಪೂಜೆ ಆದಮೇಲೆ ಈವ್ನಿಂಗ್ ಫೋಟೋ ತೆಗೆದು ಕ್ಲೀನ್ ಮಾಡ್ಬೋದಾ ಅಥವಾ ಕಂಟಿನ್ಯೂ ಮಾಡ್ತಾ ಹೋಗಬೇಕಾ ಅಂತ ನನಗೆ ಒಂದು ಕಮೆಂಟ್ಸ್ ಬಂದಿದೆ. ನಾನು ಹೇಳೋದೇನೆಂದರೆ, ಥರ್ಸ್ಡೇ ನೀವು ಮಾರ್ನಿಂಗ್ ಹೇಗೆ ಪೂಜೆ ಮಾಡಿರ್ತೀರ, ಈವ್ನಿಂಗು ಕೂಡ ಅದೇ ಥರ ಪೂಜೆ ಮಾಡಬೇಕು. ಪೂಜೆ ಮಾಡಿದ ಮೇಲೆ ನೀವು ಅದನ್ನು ಫೋಟೋ ಏನೂ ತೆಗೆಯೋ ಹಾಗಿಲ್ಲ. ನೆಕ್ಸ್ಟ್ ಡೇ, ನೆಕ್ಸ್ಟ್ ಫ್ರೈಡೇ ಏನು ಬರುತ್ತೆ, ಫ್ರೈಡೇ ಮಾರ್ನಿಂಗ್ ನೀವು ನಾರ್ಮಲಾಗಿ ಹೇಗೆ ಎಲ್ಲ ಹೂವನ್ನು ತೆಗೆದು ಕ್ಲೀನ್ ಮಾಡಿ ಪೂಜೆ ಮಾಡ್ತೀರೋ ಆ ಥರ ಮಾಡ್ಕೊಂಡು ಹೋಗುವಂಥದ್ದು. ಈಗ ಇದು ಏನು ತುಂಬ ಕಷ್ಟವಾಗಿರೋ ವ್ರತನೇ ಅಲ್ಲ ಹೇಳಬೇಕು ಅಂತ ಅಂದರೆ. ನೀವು ನಾರ್ಮಲಾಗಿ ಹೇಗೆ ಡೈಲಿ ರೊಟೀನಲ್ಲಿ ಪೂಜೆ ಮಾಡ್ತೀರೋ ಅದೇ ಥರ ಮಾಡ್ತಾ ಮಾಡಬೇಕು. ಬಟ್ ಆದರೆ ಸ್ವಲ್ಪ ಟೈಮಿಂಗ್ಸ್ ಚೇಂಜ್ ಇರುತ್ತೆ. ಬೆಳಗ್ಗೆನೇ ಎದ್ದು ಪೂಜೆ ಮಾಡಬೇಕು, ಮತ್ತು ನೀವು ವ್ರತ ಥರ ಪೂಜೆ ಮಾಡಬೇಕು ಅನ್ನೋದು ಒಂದೇ ಇರೋದಷ್ಟೇ. ಬಟ್ ಅದನ್ನು ನೀವು ಹೂವನ್ನೆಲ್ಲ ನೆಕ್ಸ್ಟ್ ವೀಕ್ ತನಕನೂ ಹಾಗೆ ಇಡಬೇಕಾ, ಈ ಗಜ್ ಗೆಜ್ಜೆ ವಸ್ತ್ರ ಹಾಕಿರ್ತೀವಿ ಅದನ್ನು ಹಾಗೆ ಇಡಬೇಕಾ, ಏನೂ ಇಲ್ಲ. ನಾರ್ಮಲಾಗಿ ನೀವೆಲ್ಲ ಕ್ಲೀನ್ ಮಾಡಿ ಹಾಲು ಮತ್ತು ಹಣ್ಣು ಏನು ಇಟ್ಟಿರ್ತೀರ ಅದನ್ನು ನೀವು ಸಂಜೆ ಪೂಜೆ ಆಗಿ ಒಂದು ಅರ್ಧ ಗಂಟೆ ಆದಮೇಲೆ ಅದನ್ನು ತೆಗೆದು ನೀವು ಮನೆಯವರೆಲ್ಲ ತೊಗೋಬೋದು. ಮತ್ತು ಅದು ನೀರು ಇಟ್ಟಿರ್ತೀವಿ, ಅದನ್ನೇನು ಮಾಡಬೇಕು, ನೀರನ್ನ ಕೂಡ ಇಲ್ಲ ನೀವು ಗಿಡಕ್ಕೆ ಹಾಕ್ಬೋದು, ಇಲ್ಲ ಅಂತಂದರೆ ನೀವು ಮಾಡೋ ವೆಜ್ ಅಡುಗೆ ಕೂಡ ಉಪಯೋಗಿಸ್ಕೋಬಹುದು. ಮತ್ತು ಮಧ್ಯಾಹ್ನ ಮಲ್ಕೋಬಾರ್ದಾ, ನೀವು ನೆಲದ ಮೇಲೇ ಬಟ್ಟೆ ಹಾಸ್ಕೊಂಡು ಮಲ್ಕೋಬೇಕಾ ಅಂತ ಒಂದು ಕ್ವೆಶ್ಚನ್ ಬಂದಿತ್ತು. ಇದು ಮಧ್ಯಾಹ್ನ ಮಲ್ಕೋಬಾರ್ದ ಅನ್ನೋದಕ್ಕಿಂತ ಆ್ಯಕ್ಚುಲಿ ನಾವು ವ್ರತ ಇಲ್ಲ ಪೂಜೆ ಮಾಡ್ಬೇಕಾದ್ರೆ ನಾವೀಗ ವರಮಹಾಲಕ್ಷ್ಮಿ ವ್ರತ ಮಾಡ್ತಾನೆ ಇರ್ತೀವಿ, ಇಲ್ಲ ಯಾವ್ದಾದ್ರು ಒಂದು ಲಕ್ಷ್ಮೀ ಪೂಜೆ ಏನಾದರೂ ಒಂದು ಮನೆಯಲ್ಲಿ ಮಾಡ್ತಾ ಇದ್ದಾಗ ಅದಕ್ಕೆ ನಾವು ಮಧ್ಯಾಹ್ನದೊತ್ತು ಮಲ್ಗೋ ಅಂಥದ್ದು ಅಷ್ಟು ಒಳ್ಳೆಯದಲ್ಲ. ಯಾಕೆಂದರೆ ಮತ್ತೆ ಮಲ್ ಮಲಗಿದಾಗ ಮತ್ತೆ ನಾವು ಸಂಜೆನೂ ಪೂಜೆ ಮಾಡೋದ್ರಿಂದ ಸರಿ ಹೋಗಲ್ಲ, ನಾವು ಮಡಿ ಇದ್ದಂಗೆ ಅನಿಸಲ್ಲ. ಹಾಗಾಗಿ ಇನ್ ಕೇಸ್ ತುಂಬ ಹುಷಾರಿಲ್ಲ, ನಮಗೆ ಆಗೋದಿಲ್ಲ ಮಲಗೋಕ್ಕೆ, ಮಲಗ್ದಲೇ ಇರೋದಕ್ಕೆ, ಎಚ್ಚರ ಇರೋದಕ್ಕಾಗೋದಿಲ್ಲ ಅಂತ ಅನ್ನೋರು ಅವ್ರು ಮಾತ್ರ ಮಲ್ಕೊಳ್ಬಹುದು. ಬಟ್ ಎದ್ಮೇಲೆ ನೀಟಾಗಿ ಮತ್ತೆ ಹೇಗಿದ್ರೂ ಕೈಕಾಲು ಮುಖ ತೊಳೆದು ಮತ್ತೆ ಸಂಜೆ ಪೂಜೆ ಮಾಡ್ತೀವಿ, ಅದೇ ಥರ ನೀಟಾಗಿ ಮಡಿ ಆಗಿ ಡ್ರೆಸ್ಸೆಲ್ಲ ಚೇಂಜ್ ಮಾಡಿಕೊಂಡು ಮಲಗಿದವರು ಮತ್ತೆ ಪೂಜೆ ಮಾಡಿಕೊಂಡ್ರೆ ಆಯಿತು. ಮತ್ತು ಸೆವೆಂತ್ ವೀಕ್ ಹೇಗೆ ಪೂಜೆ ಮಾಡಬೇಕು ಅಂತ ಕೇಳಿದ್ದಾರೆ. ಸೆವೆಂತ್ ವೀಕ್ ಹೇಗೆ ಪೂಜೆ ಮಾಡಬೇಕು ಅಂದರೆ ಸೇಮ್ ಇವಾಗ ನಾರ್ಮಲಾಗಿ ಎಲ್ಲ ವೀಕ್ಸು ಸಿಕ್ಸ್ ವೀಕ್ಸ್ ತನಕ ಹೇಗೆ ಪೂಜೆ ಮಾಡ್ತೀರಾ ಅದೇ ಥರ ನಮ್ಮ ಪೂಜೆ ಮಾಡಿ. ಸೆವೆಂತ್ ವೀಕ್ತಲ್ಲಿ ವೀಕಲ್ಲಿ ಏನು ಮಾಡಬೇಕು ಅಂತಂದರೆ ಅಕ್ಷತೆ ಮತ್ತು ಹೂವು ಇಟ್ಕೊಂಡು, ಕೈಯಲ್ಲಿ ಅಕ್ಷತೆ ಮತ್ತು ಹೂವು ಇಟ್ಕೊಂಡು ನೀವು ನಮ್ಮದು ಇದು ಸಂಪೂರ್ಣವಾಗಿ ಲೈಕ್ ಇದು ಏಳನೇ ವಾರ ನಾವು ವ್ರತನ ಪೂರ್ಣ ಮಾಡ್ತಾಯಿದ್ದೀವಿ. ನಮ್ಮ ಬೇಡಿಕೆಯನ್ನು ಅಷ್ಟೊತ್ತಿಗೆ ಈಡೇರಿದರೆ ಈಡೇರಿಸಿರೋದಕ್ಕೆ ಧನ್ಯವಾದಗಳು ಅಂತ ದೇವರಿಗೆ ಹೇಳಿಬಿಟ್ಟು, ಇಲ್ಲ ಈಡೇರಿಲ್ಲ ಅಂದರೆ ಆದಷ್ಟು ಬೇಗ ಈಡೇರಲಪ್ಪ, ಇದನ್ನು ನಾನು ವ್ರತನ ನಿಷ್ಠೆಯಿಂದ ಮಾಡಿದ್ದೀನಿ, ನನ್ನ ಕಡೆಯಿಂದ ಏನಾದರೂ ತಪ್ಪಾಗಿದ್ದರೆ, ಗೊತ್ತೋ ಗೊತ್ತಿಲ್ಲದಿರೋ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸ್ಬಿಡು ಅಂತ ಕೇಳಿಕೊಂಡು ನೀವು ಪೂಜೆನ ಮಾಡಿ ಮುಗಿಸ್ಬೇಕಷ್ಟೇ, ಏನು ಎಕ್ಸ್ಟ್ರಾ ಏನೂ ಇರೋದಿಲ್ಲ ಅಷ್ಟೇ. ನೆಕ್ಸ್ಟ್ ಕ್ವೆಶನ್ ಬಂದುಬಿಟ್ಟು ರಾಯರಿಗೆ ಪೂಜೆ ಆದಮೇಲೆ ಕೆಂಪಾರತಿ ಮಾಡಬೇಕಾ, ಉಪವಾಸ ಇರಬೇಕಾ ಅಂತ ಕ್ವೆಶನು. ಇದು ಅಷ್ಟೇ ತುಂಬ ಜನ ಕೇಳಿದ್ದಾರೆ. ಕೆಂಪಾರತಿ ಬಂದು ನಾವು ಲಕ್ಷ್ಮಿಗೆ ಮಾಡ್ತೀವಿ, ರಾಯರಿಗೆ ಕೆಂಪಾರತಿ ಮಾಡೋ ಅವಶ್ಯಕತೆ ಏನೂ ಇಲ್ಲ. ಮತ್ತು ಉಪವಾಸ ಇರಬೇಕಂದ್ರೆ ನಾವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ನಾವು ಮಾಡಿರೋದ್ರಿಂದ ಬೆಳಗ್ಗೆನೇ ನಾವು ಆಲ್ಮೋಸ್ಟ್ ಬೆಳಗ್ಗಿನ ಜಾವನೇ ನಾವು ಪೂಜೆ ಮುಗಿಸೋದ್ರಿಂದ ನಮಗೆ ಉಪವಾಸ ಏನಿರಬೇಕು ಅಂತ ಅವಶ್ಯಕತೆ ಇಲ್ಲ. ಇನ್ ಕೇಸ್ ಯಾರಿಗಾರು ಉಪವಾಸ ಇರೋಕ್ಕೆ ಸಾಧ್ಯ, ನಾನು ಮಾಡ್ತೀನಿ ಅನ್ನೋರು ಬೇಕಾ ನೀವು ಒನ್ ಟೈಮು ಉಪವಾಸ ಇದ್ದು ಕೂಡ ಮಾಡ್ಬೋದು. ಇಲ್ಲ ನೀವು ಕಂಪ್ಲೀಟ್ ಥರ್ಸ್ಡೇ ಏನು ಮಾಡ್ಬೋದು, ನಾನು ಅನ್ನ ತಿನ್ನೋದಿಲ್ಲ, ಇಲ್ಲ ಅವಲಕ್ಕಿ ಚಪಾತಿ ಇರ್ಬೋದು ಈ ಥರದನ್ನ ತಿಂತೀನಿ ಅಂತಲೂ ಕೂಡ ಅಂದ್ಕೊಂಡು ಮಾಡ್ಕೋಬೋದು, ಅದೇನು ಪ್ರಾಬ್ಲಮ್ ಏನಿಲ್ಲ. ಮತ್ತು ಒಂದೇ ಮನೆಯಲ್ಲಿ ಇಬ್ಬರು ಒಟ್ಟಿಗೆ ಪೂಜೆ ಮಾಡಬಹುದಾ ಹಸ್ಬೆಂಡ್ ಮತ್ತು ವೈಫ್ ಅಂತ ಕ್ವೆಶನ್ ಕೇಳಿದರೆ, ಒಂದೇ ಮನೆಯಲ್ಲಿ ಇಬ್ಬರು ಒಟ್ಟಿಗೆ ಪೂಜೆ ಮಾಡಬಾರ್ದು. ಒಬ್ರದ್ದು ಪೂಜೆ ಒಂದು ವ್ರತ ಕಂಪ್ಲೀಟ್ ಆದಮೇಲೆ ಇನ್ನೊಬ್ಬರು ಶುರು ಮಾಡೋದು ಒಳ್ಳೆಯದು. ಒಂದೇ ಮನೇಲಿದ್ದಾಗ, ನೀವು ಸಪ್ರೇಟಾಗಿದ್ದಾಗ ನೀವು ಮಾಡ್ಕೋಬೋದು, ಇದು ಇಲ್ಲಾಂದರೆ ಅಕ್ಕ ತಂಗಿ ಆ ಥರ ಸಪ್ರೇಟ್ ಸಪ್ರೇಟ್ ಮನೇಲಿದ್ದರೆ ಮಾಡ್ಕೋಬೋದು. ಬಟ್ ಒಂದೇ ಮನೆಯಲ್ಲಿ ಯಾವ್ದಾದ್ರು ಸರಿ, ಈ ವ್ರತ ಅಂತಲ್ಲ, ಒಂದು ವ್ರತ ಮಾಡಬೇಕಾದ್ರೆ ಒಟ್ಟಿಗೆ ಅದೇನೇ ವ್ರತನ ಇನ್ನೊಬ್ಬರು ಮಾಡಬಾರ್ದು. ಸಂಜೆ ಪೂಜೆ ಮಾಡಬಹುದಾ ಅಂತ ಕೇಳಿದ್ದಾರೆ. ಅಂದರೆ ಸಂಜೆ ಪೂಜೆ ಅಂತಂದರೆ ನಾವಿವಾಗ ಬೆಳಗ್ಗೆ ಹೇಗೆ ಪೂಜೆ ಮಾಡ್ತೀವಿ ಅದನ್ನು ಸಂಜೆ ಮಾಡ್ಬ ಮಾಡ್ಬೋದಾ? ಯಾಕೆಂದರೆ ಬೆಳಗ್ಗೆ ನನಗೆ ವರ್ಕ್ ಇರುತ್ತೆ, ನಾನು ಆಲ್ಮೋಸ್ಟ್ ಬರೋದೇ ನಾನು ಬೆಳಗ್ಗೆ ಆಗೋಗುತ್ತೆ, ಆ ಥರ ಎಲ್ಲ ಕ್ವೆಶನ್ಸ್ ಇತ್ತು. ಯಾಕೆಂದರೆ ನೈಟ್ ಶಿಫ್ಟ್ ಮಾಡೋ ಅಂಥವ್ರು ಇರ್ತಾರೆ ಅವ್ರಿಗೆಲ್ಲರಿಗೂ. ಬಟ್ ಸಂಜೆ ಪೂಜೆಗಿಂತ ನೀವು ಬೆಳಗ್ಗೆ ಪೂಜೆ ಮಾಡಿದ್ರೇ ತುಂಬ ಶ್ರೇಷ್ಠ. ಇಲ್ಲ ನನ್ನ ಕೈಲಿ ಆಗ್ತಾ ಇಲ್ಲ, ನಾನು ಪೂಜೆ ಮಾಡಬೇಕು ಅನ್ನೋರು ಕೂಡ ಓಕೆ, ನೀವು ಅಂದ್ಕೊಂಡು ಮಾಡ್ಬೋದು. ಬಟ್ ನಾನು ಇದನ್ನು ಅಷ್ಟೊಂದು ಸಜೆಸ್ಟ್ ಮಾಡಲ್ಲ, ಏಕೆಂದರೆ ನೀವು ಬೆಳಗ್ಗೆಯಿಂದ ಪೂಜೆ ಮಾಡೋದು ಒಳ್ಳೆಯದು. ಇನ್ ಕೇಸ್ ಆಗ್ತಾ ಇಲ್ಲ ಅನ್ನೋರು ಓಕೆ, ಟ್ರೈ ಮಾಡಿ ನೋಡಿ. ಮತ್ತು ಅಕ್ಷತೆ ವೀಕ್ಲಿ ವೀಕ್ಲಿ ಸಮರ್ಪಣೆ ಮಾಡಬೇಕಾ ಅಂತ ಕೇಳಿದ್ದಾರೆ. ಅಕ್ಷತೆನ ನೀವು ಒಂದು ಸತಿ ಫಸ್ಟ್ ವಾರ ನೀವು ಮಾಡಿಟ್ಕೊಂಡಿರ್ತೀರ, ಅದನ್ನೇ ನೀವು ವೀಕ್ಲಿ ವೀಕ್ಲಿನೂ ಕೂಡ ಸಮರ್ಪಣೆ ಮಾಡಬೇಕು. ದೇವರಿಗೆ ಅಕ್ಷತೆನ ಸಮರ್ಪಣೆ ಮಾಡಲೇಬೇಕು. ಮತ್ತು ಇನ್ನೊಬ್ಬರು ಕೇಳಿರೋದು, ಈ ಅಕ್ಷತೆ ಉಳಿದ ಮೇಲೆ ಏನು ಮಾಡೋದು, ಏಳು ವಾರ ಆಗೋಯ್ತು ಅಕ್ಷತೆ ಉಳೀತು ಏನು ಮಾಡೋದು? ನೀವು ಪ್ರತಿ ದಿನ ಪೂಜೆ ಮಾಡಬೇಕಾದ್ರೆ, ಇಲ್ಲ ನಿಮ್ಮ ವಾರದಿಂದ ದಿನ ನಿಮ್ಮ ದೇವ್ರ ವಾರ ಇರುತ್ತಲ್ಲ, ಆ ದೇವ್ರ ವಾರ ದಿನ ಎಲ್ಲ ಕಳಸ ಎಲ್ಲ ತೊಳೆದು ಪೂಜೆ ಮಾಡ್ತೀರಲ್ಲ, ಆ ಟೈಮಲ್ಲಿ ನೀವು ಎಲ್ಲ ದೇವರಿಗೂ ಕೂಡ ಅಕ್ಷತೆನ ಸಮರ್ಪಣೆ ಮಾಡ್ಬೋದು. ಇಲ್ಲ ನಾವು ಅಕ್ಷತೆ ಸಮರ್ಪಣೆ ಮಾಡಲ್ಲ ಬೇಡ ಅನ್ನೋರು ಸೆವೆಂತ್ ವೀಕ್ ಆದಮೇಲೆ ಅದನ್ನು ತೊಗೊಂಡೋಗಿ ಯಾವ್ದಾದ್ರು ಗಿಡದ ಕೆಳಗಡೆ ಪಾಟ್ ಏನಾದರೂ ಇರುತ್ತಲ್ಲ ಮನೇಲಿ, ಅಲ್ಲಿ ಹಾಕಿದರೆ ಆಯಿತು. ಪಾಟ್ ಇಲ್ಲ ಅನ್ನೋರು ಯಾವ್ದಾದ್ರು ಮರದ ಕೆಳಗಡೆ ತೊಗೊಂಡೋಗಿ ಹಾಕ್ಬಿಟ್ಟು ಬನ್ನಿ, ತುಳಿದವರ ಜಾಗಕ್ಕೆ ಹಾಕಿ. ಮತ್ತು ಗುರುವಾರ ಬಿಟ್ಟು ಬೇರೆ ದಿನ ನಾನ್ ನಾನ್ ವೆಜ್ ತಿನ್ಬಹುದಾ ಅಂತ ಕೇಳಿದ್ದಾರೆ. ಹಾಂ, ತಿನ್ಬಹುದು. ಗುರುವಾರ ಮಾತ್ರ ನೀವು ವಾರ ಮಾಡೋದ್ರಿಂದ ನೀವು ಬುಧವಾರ ಸಂಜೆಯಿಂದಲೇ ಎಲ್ಲ ಕ್ಲೀನ್ ಮಾಡಿಕೊಂಡು ಗುರುವಾರ ನೀವು ಪೂಜೆ ಮಾಡಿ, ಗುರುವಾರ ಎಲ್ಲ ಪೂಜೆ ಆದಮೇಲೆ ನೀವು ನಾರ್ಮಲಾಗಿ ಫ್ರೈಡೇ, ಸ್ಯಾಟರ್ಡೇ, ಸಂಡೇ ಯಾವಾಗ ಬೇಕಾದ್ರೂ ನಾನ್ ವೆಜ್ ತಿನ್ಬೋದು. ಗುರುವಾರ ಮಾತ್ರ ಒಂದು ದಿನನಾದರೂ ನೀವು ನಾನ್ ವೆಜ್ ತಿನ್ನಬಾರ್ದು. ಮನೇಲೂ ಕೂಡ ನಾನ್ ವೆಜ್ ಇಟ್ಕೊಂಡಿರಬಾರ್ದು, ಫ್ರಿಜ್ಜಲ್ಲೂ ಸಮೇತ ಇರಬಾರ್ದು. ಇದ್ದರೆ ಆ ವಾರ ದಯವಿಟ್ಟು ಸ್ಕಿಪ್ ಮಾಡಿ ನೆಕ್ಸ್ಟ್ ವೀಕಿಂದ ಮಾಡ್ಕೋಬೋದು. ನೆಕ್ಸ್ಟ್ ಗುರುವಾರ ನೆಕ್ಸ್ಟ್ ಡೇ ಫ್ರೈಡೇ ನಾರ್ಮಲಾಗಿ ಪೂಜೆ ಮಾಡ್ಬೋದಾ, ಫ್ಲವರ್ಸ್ ತೆಗಿಬೇಕಾ ಅಂತ ಕೇಳಿದ್ದಾರೆ. ಹೌದು, ನಾನು ಮುಂಚೆನೇ ಹೇಳ್ದಾಗೆ ನೀವು ನಾರ್ಮಲಾಗಿ ಫ್ಲವರ್ಸ್ ಎಲ್ಲ ತೆಗೆದು ಇಟ್ಟಿರೋ ಎಲ್ಲ ವಸ್ತುಗಳನ್ನು ತೆಗೆದು ನೀವು ನೀಟಾಗಿ ನಾರ್ಮಲಾಗಿ ಪೂಜೆ ಮಾಡ್ಕೊಂಡು ಹೋಗ್ಬೋದು. ಮತ್ತು ವ್ರತ ಶುರು ಮಾಡಿದ್ಮೇಲೆ ಮಿಡಲಲ್ಲಿ ಪೀರಿಯಡ್ಸ್ ಬಂದರೆ ಹೇಗೆ ಕೌಂಟ್ ಮಾಡ್ಬೋದು? ಆ್ಯಕ್ಚುಲಿ ಇದು ಬಂದು ಹುಡುಗಿರಿಗೆ ಇದೊಂದು ದೇವರು ಕೊಟ್ಟಿರೋ ವರ ಅಂತಲೇ ಹೇಳ್ಬೋದು. ಇನ್ ಕೇಸ್ ಆ ಥರ ಬಂದೇ ಬರುತ್ತೆ ನಿಮಗೆ. ನಾರ್ಮಲಾಗಿ ಸೆವೆನ್ ವೀಕ್ಸ್ ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ಒನ್ ಮಂತಲ್ಲಿ ಫೋರ್ ವೀಕ್ಸ್ ಇರೋದ್ರಿಂದ ಮತ್ತೆ one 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 month one one week skip ಆಗೇ ಆಗುತ್ತೆ. ಈಗ ನೀವು ಆಲ್ಮೋಸ್ಟ್ ಒನ್ ವೀಕ್ ಇಲ್ಲ ಟೂ ವೀಕ್ಸ್ ಮಾಡಿರ್ತೀರ, ಪೀರಿಯಡ್ಸ್ ಆಗೋಗುತ್ತೆ. ಆಗ ನೀವು ಏನು ಮಾಡ್ಬೋದು, ಆ ವೀಕ್ನ ಸ್ಕಿಪ್ ಮಾಡಿ ನೆಕ್ಸ್ಟ್ ವೀಕಿಂದ ಶುರು ಮಾಡ್ಕೊಳ್ಳಿ. ಆವಾಗ ಮುಂಚೆ ನೀವು ಎಷ್ಟು ವೀಕ್ಸ್ನ ಮಾಡಿರ್ತೀರ ಅದನ್ನು ಕೌಂಟ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನೀವು ಇವಾಗ ಟೂ ವೀಕ್ಸ್ ಮಾಡಿದ್ದೀರಾ, ಥರ್ಡ್ ವೀಕ್ ಮಾಡೋ ಟೈಮಲ್ಲಿ ನಿಮಗೆ ಪೀರಿಯಡ್ಸ್ ಆಯಿತು ಅಂತಂದರೆ ಆ ವೀಕ್ನ ಸ್ಕಿಪ್ ಮಾಡಿ ನೆಕ್ಸ್ಟ್ ವೀಕಿಗೆ ಮುಂಚೆ ಟೂ ವೀಕ್ಸ್ ಆಗಿದೆ, ಅದು ನೆಕ್ಸ್ಟ್ ವೀಕಿಂದ ನೆಕ್ಸ್ಟ್ ಇನ್ನೊಂದು ಅಂದರೆ ಥರ್ಡ್ ವೀಕ್ ಅಂತ ಕೌಂಟ್ ಮಾಡಿಕೊಂಡು ಆ ಥರ ಮಾಡ್ಕೋಬೋದು. ಮತ್ತು ಈಗ ನಾವು ಇನ್ನೊಬ್ಬರು ಕ್ವೆಶನ್ ಕೇಳಿರೋದು, ನಾವು ಊರಿಗೆ ಹೋಗಿರ್ತೀವಿ, ಮಾಡೋಕ್ಕಾಗಲ್ಲ, ಅವರು ಕೂಡ ಸೇಮ್ ಇದೇ ಥರನೇ ಆ ವೀಕ್ ಸ್ಕಿಪ್ ಮಾಡ್ಕೊಳ್ಳಿ, ನೆಕ್ಸ್ಟ್ ವೀಕ್ ಮಾಡೋ ಅಂಥದ್ದನ್ನ ನೀವು ಆ ಎಷ್ಟಾಗಿರುತ್ತೆ ಅದ್ರ ಅದಾದಮೇಲೆ ಕೌಂಟ್ ಮಾಡ್ಕೊಂಡು ಬರಬೇಕಾಗತ್ತೆ. ಮತ್ತು ಏಕಾದಶಿ ದಿನ ಹೇಗೆ ಪೂಜೆ ಮಾಡಬೇಕು? ಈಗ ನೀವು ಈ ವಾರನೇ ಪೂಜೆ ಮಾಡ್ತಾಯಿರಿ, ಇಲ್ಲ ನೆಕ್ಸ್ಟ್ ವೀಕೇ ನೀವು ಪೂಜೆ ಮಾಡ್ತಾಯಿರಿ, ವ್ರತ ಮಾಡ್ತಾ ಇರ್ತೀರಾ, ಇಲ್ಲ ನಾರ್ಮಲಾಗೆ ಪೂಜೆ ಮಾಡ್ತಾಯಿದ್ರು ಕೂಡ ಏಕಾದಶಿ ದಿನ ರಾಯರಿಗೆ ನೈವೇದ್ಯ ಇಡೋ ಹಾಗಿಲ್ಲ, ಮತ್ತು ಹೂವನ್ನು ಕೂಡ ಸಮರ್ಪಣೆ ಮಾಡೋ ಹಾಗಿಲ್ಲ. ಆ ದಿನ ಮಾತ್ರ ನೀವು ಬರೀ ತುಳಸಿ ಹಾಕಿ ಒಂದು ಲೋಟ ನೀರಿಟ್ಟು ನೀವು ವ್ರತನ ಆ ಆ ವಾರದ ವ್ರತನ ಕೂಡ ಕಂಪ್ಲೀಟ್ ಮಾಡ್ಕೋಬೋದು. ನೀವು ಅವಾಗ ಗೆಜ್ಜೆ ವಸ್ತ್ರ ಇರಲಿ, ಗೆಜ್ಜೆ ವಸ್ತ್ರ ಬೇಕಾದರೆ ಹಾಕ್ಬೋದು. ಇದನ್ನು ಮಲ್ಲಿಗೆ ಹೂವು ಇರ್ಬೋದು, ಇಲ್ಲ ಬೇರೆ ಹೂವು ಇರ್ಬೋದು, ಇಲ್ಲ ಹಣ್ಣು, ನೀವು ಹಾಲು ಏನೂ ಇಡೋ ಹಾಗಿಲ್ಲ. ಬರೀ ತುಳಸಿ ಮತ್ತು ಒಂದು ಲೋಟ ನೀರಿಟ್ಟು ದೀಪ ಹಚ್ಚಿ ಪೂಜೆ ಮಾಡಬೇಕು. ಅವತ್ತು ಕಂಪ್ಲೀಟು ರಾಯರು ಉಪವಾಸದಲ್ಲಿರ್ತಾರೆ, ಅವರು ಕೂಡ ಜಪದಲ್ಲಿರ್ತಾರೆ. ಹಾಗಾಗಿ ನೈವೇದ್ಯ ಮತ್ತು ಹೂವನ್ನು ಅರ್ಪಣೆ ಮಾಡೋ ಹಾಗಿಲ್ಲ. ನೀವು ಇದನ್ನು ವ್ರತ ಮಾಡಬೇಕಾದ್ರೆ ಮಾತ್ರ ಅಲ್ಲ, ಎವ್ರಿ ಮಂತ್ ಏಕಾದಶಿ ಬರುತ್ತೆ, ಆಗ ಏಕಾದಶಿ ದಿನ ರಾಯರಿಗೆ ಇದೇ ಥರ ಮಾಡಬೇಕು. ಇನ್ ಕೇಸ್ ಗೊತ್ತಿಲ್ಲ ಅನ್ನೋರು ಕ್ಯಾಲೆಂಡ್ರಲ್ಲಿ ಕೂಡ ಇರುತ್ತೆ ಯಾವಾಗ ಯಾವಾಗ ಏಕಾದಶಿ ಅಂತ, ಅದನ್ನು ನೋಡ್ಕೋಬೋದು. ಗೊತ್ತಿಲ್ಲ ಅನ್ನೋರು ಅದನ್ನು ನೋಡಿಕೊಂಡು ಕೂಡ ಮಾಡ್ಕೋಬಹುದು. ಈ ಗೊತ್ತಿಲ್ಲದಲ್ಲೇ ಹೂವು ಇಟ್ಟಿದ್ವಿ, ಹಣ್ಣಿಟ್ಟಿದ್ವಿ, ನೈವೇದ್ಯಕ್ಕೆ ಇಟ್ಟಿದ್ವಿ ಅಂದರೆ ಏನೂ ಪರವಾಗಿಲ್ಲ. ಗೊತ್ತಿಲ್ಲದಲ್ಲೇ ಗೊತ್ತಿರಲ್ಲ, ಗೊತ್ತಿದ್ದು ತಪ್ಪು ಮಾಡೋದು ಅಂತಾರೆ, ಗೊತ್ತಿಲ್ಲದಲ್ಲೇ ತಪ್ಪು ಮಾಡೋದು ಅಂತಾರಲ್ವ, ಆ ಥರ. ಈಗ ದೀಪ ಬೆಳಗ್ಗೆಯಿಂದ ರಾತ್ರಿ ತನಕ ಉರಿಬೇಕಾ, ಅದಕ್ಕೆ ಎಣ್ಣೆ ಹಾಕ್ತಾನೆ ಇರಬೇಕಾ ಅಂತಲೂ ಕ್ವಶನ್ ಕೇಳಿದ್ದಾರೆ. ಆ ಥರ ಏನೂ ಇಲ್ಲ. ನೀವು ನಾರ್ಮಲ್ ಬೆಳಗ್ಗೆ ಎದ್ದು ತುಪ್ಪದ ದೀಪ ಏನು ಹಚ್ಚಿರ್ತೀರ ಅದು ನಾರ್ಮಲ್ ಆರೋ ತನಕ ಉರಿಲಿ, ಮತ್ತು ಸಂಜೆ ಮತ್ತೆ ಹಚ್ಚಿ ಹಚ್ತೀರ ಪೂಜೆ ಮಾಡ್ಬೇಕಾದ್ರೆ ಅದು ಕೂಡ ಆರೋ ತನಕ ಉರಿಲಿ. ಕಂಪ್ಲೀಟಾಗಿ ಉರಿಬೇಕು ಅಂತೇನಿಲ್ಲ. ಇಲ್ಲ ನಿಮಗೆ ಶಕ್ತಿ ಇದೆ, ನಾನು ತುಪ್ಪದ ದೀಪ ಉರಿಸ್ತೀನಿ ಕಂಪ್ಲೀಟ್ ರಾತ್ರಿ ನೆಕ್ಸ್ಟ್ ಬೆಳಗ್ಗೆ ತನಕನೂ ಉರಿಸ್ತೀನಿ ಅಂತ ಅನ್ನೋರು ನೀವು ಬೇಕಾದರೆ ಅದನ್ನು ನೋಡ್ಕೊಂಡು ನೋಡ್ಕೊಂಡು ಹಾಕೋತಾ ಇರ್ಬೋದು ಆರ್ದಂಗೆ. ಮತ್ತು ಸಂಜೆನೂ ಅಷ್ಟೋತ್ತರ ಹೇಳಿ ರಾಯರಿಗೆ ಅಕ್ಷತೆ ಹಾಕಬಹುದಾ ಅಂತ ಕೇಳಿದ್ದಾರೆ. ನಿಮ್ಮ ಇಷ್ಟ, ಮಾಡಬಹುದು. ಬೆಳಗ್ಗೆನೂ ಕೂಡ ನೀವು ಅಷ್ಟೋತ್ತರ ಹೇಳಿಬಿಟ್ಟು ಅಕ್ಷತೆ ಎಲ್ಲ ಸಂಪರ್ ಸಮರ್ಪಣೆ ಮಾಡಿರ್ತೀರ. ಸಂಜೆನೂ ಕೂಡ ಆದರೆ ಇನ್ನೂ ತುಂಬ ಒಳ್ಳೆಯದೇ. ಮಾಡ್ತೀರಾ ಅನ್ನೋರು ಕೂಡ ಮಾಡ್ಬೋದು. ಬೇಡ ಆಗಲ್ಲ ಅಂತವ್ರು ಪರವಾಗಿಲ್ಲ, ಏನೂ ಪ್ರಾಬ್ಲಮ್ ಇಲ್ಲ. ಬೆಳಗ್ಗೆ ಮಾಡಿರ್ತೀವಿ, ಹಾಗಾಗಿ ಸಂಜೆ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ನಾವು ಮಾಡ್ತೀವಿ, ನಮಗೆ ಖುಷಿ ಇದೆ ಅಂತ ಅನ್ನೋರು ಖಂಡಿತವಾಗ್ಲೂ ಮಾಡಿ, ತುಂಬ ಒಳ್ಳೆಯದು. ಮತ್ತು ಹೊಸ ಫೋಟೋನೇ ತರಬೇಕಾ ರಾಯರು ವ್ರತ ಮಾಡಬೇಕಾದ್ರೆ? ಆ ಥರ ಏನೂ ಇಲ್ಲ. ನಿಮ್ಮ ಹತ್ರ ವಿಗ್ರಹ ಇದ್ದರೆ ವಿಗ್ರಹಕ್ಕೆ ಪೂಜೆ ಮಾಡಿ, ಇಲ್ಲ ವಿಗ್ರಹ ಇಲ್ಲ ಫೋಟೋ ಇದ್ದರೆ ಫೋಟೋಗೆ ಪೂಜೆ ಮಾಡಿ. ಎರಡೂ ಇಲ್ಲ ಅನ್ನೋರು ಹೊಸ ತಗೊಬಂದು ಮಾಡ್ಕೊಳ್ಳಿ. ಇದೆ ಅಂತ ಅನ್ನೋರು ಯಾವುದೇ ಹೊಸದೇನು ಅವಶ್ಯಕತೆ ಇಲ್ಲ, ಇರೋ ಹಳೆ ಫೋಟೋಗೆ ಪೂಜೆ ಮಾಡಬಹುದು. ರಾಯರಿಗೆ ಇಟ್ಟ ಪ್ರಸಾದ ಏನು ಮಾಡಬೇಕು? ರಾಯರಿಗೆ ಇಟ್ಟ ಪ್ರಸಾದನ ಸಂಜೆ ಹೊತ್ತು ನೀವು ಸಂಜೆ ಪೂಜೆ ಆದಮೇಲೆ ತೆಗೆದ್ಬಿಡಿ. ಯಾಕೆಂದರೆ ಹಾಲು ಇಟ್ಟಿದ್ರೆ ಅದು ಒಡೆದೋಗ್ಬಿಡುತ್ತೆ ಬೆಳಗ್ಗೆ ಆಗುವಷ್ಟೊತ್ತಿಗೆ. ಇಲ್ಲ ಅಂತಂದರೆ ನೀವು ಸಂಜೆ ಒಂದು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬಿಟ್ಟು ಅದನ್ನ ಹಾಲಲ್ಲಿ ಕಾಫಿ ಇಲ್ಲ ಹಾಲು ಮಕ್ಕಳಿಗೆಲ್ಲರಿಗೂ ಕೊಡಿ. ನೀರನ್ನ ನೀವು ಅಡುಗೆಗೆ ಬಳಸ್ಬೋದು, ಮುಂಚೆನೇ ಹೇಳಿದ್ದೆ. ಆ ಥರ ಮಾಡ್ಬೋದು. ಇಲ್ಲ ಬೆಳಗ್ಗೆ ತನಕ ಇಟ್ಟು ಕೂಡ ತೆಗಿಬೋದು. ಬೆಳಗ್ಗೆ ಇಟ್ಟು ತೆಗಿ ತೆಗೆದಾಗ ಹಾಲು ಒಡೆದೋಗಿದ್ರೆ ಅದನ್ನು ಗಿಡದ ಕೆಳಗಡೆ ಆ ಥರ ಹಾಕ್ಬೋದು. ಮನೇಲಿ ಹಾಲು ಒಡೆಯೋದಕ್ಕಿಂತ ಈ ಥರ ಸಂಜೆನೇ ನೀವು ಅದರಿಂದ ಏನಾದರೂ ಮಾಡಿಕೊಂಡು ತಗೋಬಹುದು. ಮತ್ತು ರಾಯರಿಗೆ ಅಕ್ಷತೆ ಉಳಿದಿರೋದನ್ನ ಏನು ಮಾಡಬೇಕು ಅದನ್ನು ಹೇಳಿದ್ದೀನಿ. ಪ್ರೆಗ್ನೆಂಟ್ ಇರೋರು ವ್ರತ ಮಾಡ್ಬೋದಾ ಅಂತ ಕೇಳಿದ್ದಾರೆ. ದಯವಿಟ್ಟು ಪ್ರೆಗ್ನೆಂಟ್ ಇರೋರು ವ್ರತನ ಮಾಡಬೇಡಿ. ನಾವು ಏನೇ ವ್ರತ ಮಾಡಿದರೂ ಸಲ್ಸಲ್ಲ ಅಂತ ಯಾಕೆ ಹೇಳ್ತಾರೆ? ಯಾಕೆಂದರೆ ಪ್ರೆಗ್ನೆಂಟ್ ಅಂದರೆ ಹೊಟ್ಟೆಲಿ ನಾವು ಮಗು ಇಟ್ಕೊಂಡಿರ್ತೀವಿ. ಮಗು ಅಂತಂದರೆ ದೇವ್ರಿಗೆ ಸಮಾನ. ನಮ್ಮ ಹೊಟ್ಟೆಲೇ ದೇವ್ರಿರೋದ್ರಿಂದ ನಾವು ದೇವರಿಗೆ ಪೂಜೆ ಮಾಡುವಂಥದ್ದು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಹಾಗಾಗಿ ರ ಪ್ರೆಗ್ನೆಂಟ್ ಇದ್ದಾಗ ಬೇಡ, ನೀವು ಬಾಣಿತನನೂ ನಡೀತಾ ಇರುತ್ತೆ, ಆವಾಗಲೂ ಕೂಡ ಬೇಡ. ಸ್ವಲ್ಪ ಒಂದು ಎರಡು ಮೂರು ತಿಂಗಳು ಆದಮೇಲೆ ನೀವು ಮತ್ತೆ ಕೂಡ ಶುರು ಮಾಡ್ಕೋಬೋದು. ಮತ್ತು ಕೆಲವ್ರು ಕೇಳಿದರೆ ಗೆಜ್ಜೆ ವಸ್ತ್ರ ಹಾಕಬಾರ್ದು ರಾಯರಿಗೆ ಅಂತಾರೆ ಅಂತ ಹೇಳಿ. ಆ ಗೆಜ್ಜೆ ವಸ್ತ್ರ ಅಂತ ಯಾಕೆ ಹಾಕ್ತೀವಿ ಅಂತಂದರೆ, ನಾವು ಹೊಸ ವಸ್ತ್ರನ ದೇವರಿಗೆ ಸಮರ್ಪಣೆ ಮಾಡ್ತಾ ಇದ್ವಿ ಅಂತ. ಹೊಸ ವಸ್ತ್ರ ಹಾಕೋಕ್ಕಾಗದೇ ಇರೋರು ಮೀನ್ಸ್ ಇನ್ನು ಆರೆಂಜ್ ಕಾಟನ್ ಬಟ್ಟೆ ಬರುತ್ತೆ ರಾಯರಿಗೆ ಅಂತಲೇ, ಅದನ್ನು ಕೂಡ ಹೊದಿಸ್ಬೋದು. ಇಲ್ಲ ಅನ್ನೋರು ಈ ಥರ ಗೆಜ್ಜೆ ವಸ್ತ್ರ ಹಾಕ್ಬೋದು, ಹಾಕೋದ್ರಿಂದ ಏನೂ ತೊಂದರೆ ಇಲ್ಲ. ಇದಿಷ್ಟು ನನಗೆ ಬಂದಿದ್ದು ಪ್ರಶ್ನೆಗಳು. ಮತ್ತು ಇನ್ನೊಂದು ಪ್ರಶ್ನೆ ಬಂದಿರೋದು ಇವತ್ತು ಅಂತಂದರೆ, ನಾವು ಊರಿಗೆ ಹೋಗ್ತೀವಿ, ಆವಾಗ ಫೋಟೋಗಳನ್ನೆಲ್ಲ ಎತ್ಕೊಂಡು ಹೋಗ್ಬೋದಾ, ಅಲ್ಲೇ ಪೂಜೆ ಮಾಡ್ಬೋದಾ ಅಂತ ಕೇಳಿದ್ದಾರೆ. ದಯವಿಟ್ಟು ಅದು ಮಾಡಬೇಡಿ, ಬೇಕಾದ್ರೆ ಆ ವೀಕ್ ಸ್ಕಿಪ್ ಮಾಡಬೇಡಿ. ಯಾಕೆಂದರೆ ನಿಮ್ಮ ಮನೇಲಿ ಇಟ್ಟು ರಾಯರನ್ನ ಪೂಜೆ ಮಾಡ್ತಿರ್ತೀರ, ಆವಾಗವಾಗ ಫೋಟೋ ಕದಲಿಸೋದು, ಕ್ಲೀನ್ ಮಾಡಬೇಕಾದ್ರೆ ಒಂಥರ, ಬಟ್ ಆದರೆ ನಿಮ್ಮ ಮನೆಯಿಂದ ತೊಗೊಂಡೋಗಿ ಮತ್ತೆ ಬೇರೆ ಕಡೆ ಹೋಗಿ ಪೂಜೆ ಮಾಡೋದು ಅದೆಲ್ಲ ಅಷ್ಟು ಚೆನ್ನಾಗಿರೋದಿಲ್ಲ. ಆ ವಾರ ಸ್ಕಿಪ್ ಮಾಡಿ, ಬೇಕಾದ್ರೆ ಎರಡು ಮೂರು ವಾರ ಸ್ಕಿಪ್ ಆಗುತ್ತೆ, ಆದರೂ ಪರವಾಗಿಲ್ಲ, ನೆಕ್ಸ್ಟಿಂದ ಮಾಡ್ಕೊಂಡು ಹೋದರೂ ಒಳ್ಳೆಯದು. ಇದಿಷ್ಟು ಬಂದು ನಿಮ್ಮ ಕ್ವಶನ್ಸ್ಗೆ ನಾನು ಆನ್ಸರ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರಿಗಾರ್ಗಾರು ಡೌಟ್ಸ್ ಇದ್ದರೆ ಕೇಳಿ, ನಾನು ಆದಷ್ಟು ನಾನು ಟ್ರೈ ಮಾಡ್ತೀನಿ ಕಮೆಂಟ್ಸಲ್ಲಿ ಆನ್ಸರ್ ಮಾಡೋದಕ್ಕೆ. ಮತ್ತು ಈಗಾಗಲೇ ಈ ವ್ರತನ ಮಾಡಿರೋರು ಯಾರಿಗಾದ್ರೂ ಇದು ಈ ವ್ರತ ಮಾಡಿರೋದ್ರಿಂದ ಒಳ್ಳೆಯದಾಗಿದೆ, ಅವ್ರು ಅಂದ್ಕೊಂಡಿದ್ದಾಗಿದೆ ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇನ್ನೂ ಆಗಿಲ್ಲದೆ ಇದ್ದವರು ಧೈರ್ಯಗೆಡಬೇಡಿ, ಖಂಡಿತವಾಗ್ಲೂ ಆಗೇ ಆಗುತ್ತೆ. ನಾನು ಅಷ್ಟೇ ಎರಡು ಮೂರು ಥರ ಸರಿ ಮಾಡಿದ್ದೀನಿ. ಎರಡು ಸರಿ ನಂದು ಬೇಗನೆ ಎಲ್ಲ ಕ್ಲಿಯರ್ ಆಗೋಯಿತು. ಇನ್ನೊಂದು ಬಂದು ನನಗೆ ಗೊತ್ತು ಅದಕ್ಕೆ ಟೈಮ್ ಬೇಕು ಅಂತ, ಯಾವುದಕ್ಕೆ ಟೈಮ್ ಬೇಕು ಅಂತ ನಮಗೆ ಗೊತ್ತಿರುತ್ತೆ. ಆ ಟೈಮ್ ಆಗೋ ತನಕನೂ ನಾವು ಕಾಯಬೇಕಾಗತ್ತೆ, ನಮಗೆ ಟೈಮ್ ಬರೋ ತನಕ. ಬಟ್ ಏನೇ ಅಡೆತಡೆಗಳು ಇಲ್ದಲೇ ಮುಗಿಲಿ ಅಂತ ನಾವು ಈ ವ್ರತನ ಶ್ರದ್ಧೆಯಿಂದ ಮಾಡಬೇಕು ಅಷ್ಟೇ. ಯಾವತ್ತೂ ರಾಯರ ಮೇಲೆ ನಂಬಿಕೆ ಇಡಿ. ಮತ್ತು ನೆಕ್ಸ್ಟು ನಾನು ವೀಡಿಯೋನ ನಾನು ಎಲ್ಲರಿಗೂ ರಾಯರ ಸೇವೆ ಹೇಗೆ ಮಾಡಬೇಕು mantralayದಲ್ಲಿ ಸೇವೆ ಮಾಡೋ ಅಂಥವ್ರು ಅದನ್ನು ನಾನು ಅಪ್ಲೋಡ್ ಮಾಡ್ತೀನಿ. ಯಾರಿಗಾರು ಆ ಮಾಹಿತಿ ಬೇಕು ಅಂತಂದರೆ ಆ ವಿಡಿಯೋನ ಕೂಡ ನೋಡಿ. ಈ ಮಾಹಿತಿ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ. ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಇಷ್ಟ ಆದರೆ ಕಮೆಂಟ್ ಕೂಡ ಮಾಡಿ. ವೆಯ್ಟ್ ಮಾಡ್ತಾ ಇರ್ತೀನಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದೇವ್ರೇ, thank you.